ಎಷ್ಟು ಇಳುವರಿ ಬರುತ್ತೆ ಸರ್ ಅಂದಾಜಲ್ಲಿ?
ಅಂದಾಜಿಲ್ಲಿ ನಮ್ಮ ಸ್ವಲ್ಪ ಮಳೆ ಜಾಸ್ತಿ ಇರೋದ್ರಿಂದ ಒಂದು ಹತ್ತು ಕ್ವಿಂಟಲ್ ಅವರೇಜ್ ಎಕರೆಗೆ ಅಷ್ಟೇ, ಹತ್ತರಿಂದ ಹನ್ನೆರಡು ಕ್ವಿಂಟಲ್ವರೆಗೆ ಹೋಗುತ್ತೆ ಅಷ್ಟೆ.
ಎಕರೆಗೆ ಹತ್ತು ಕ್ವಿಂಟಲ್. ನೀರು ಯಾವ ಥರ ಕೊಡ್ತೀರಾ ಸರ್?
ನೀರು ಇದು jet jet micro jet
ಜೆಟ್ಟಲ್ಲಿ ಎಷ್ಟು ಒಂದು ಮರಕ್ಕೆ ಎಷ್ಟು ಕೊಡ್ತೀರಾ ಸರ್? ಎಷ್ಟು ಲೀಟರ್?
ಆವರೇಜ್ ನಾವು ವಾರದಲ್ಲಿ ಎರಡು ದಿನ ಮಾತ್ರ ಬಿಡೋದು.
ಒಂದು ಒಂದು ಮರಕ್ಕೆ ಎಷ್ಟು ಲೀಟರ್ ಕೊಡ್ತೀರಾ?
ಒಂದು ಮರಕ್ಕೆ ಒಂದು ಇಪ್ಪತ್ತೈದು ಲೀಟ್ರ್ ಬೀಳುತ್ತೆ. ಹ್ಞೂ ಹಾಂ ಹಾಂ, ಎರಡು ಕೆ ಜಿ ಕೊಟ್ಟಿದ್ವಿ.
ಇಪ್ಪತ್ತೈದು ಲೀಟರ್ ಕೊಡ್ತೀರಾ? ಸಮೃದ್ಧಿ ಗೊಬ್ಬರ ಎರಡು ಕೆ ಜಿ. ಅದು ಗೊಬ್ಬರ ಹೇಗೆ ಕೊಡ್ತೀರಾ ಸರ್?
ನಾವು ಬುಡನ ಸ್ವಲ್ಪ ಒಂದು ಲೈಟಾಗಿ ಕಳೆ ಎಲ್ಲ ಕಿತ್ಕೊಂಡು ಲೈಟಾಗಿ ಡಿಗ್ಗಿಂಗ್ ಮಾಡ್ಕೊಂಡು ಮತ್ತೆ ಸಮೃದ್ಧಿ ಹಾಕಿ, ನಮ್ಮ ಸಗಣಿ ಗೊಬ್ಬರನೂ ಇದೆ ನಾವು ಅಗ್ರಿಕಲ್ಚರ್ ಇದರಲ್ಲೇ, ಅದನ್ನು ಒಂದೊಂದು ಬುಟ್ಟಿ ಕೊಡ್ತೀವಿ.
ಹಾಂ. ಹ್ಞೂ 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 ಅದೊಂದು
ಅದು ಸಮೃದ್ಧಿ ಹಾಕಿ ಅದ್ರ ಮೇಲೆ ಸಗಣಿ ಗೊಬ್ಬರ ಹಾಕ್ತೀವಿ.
ಡೈರೆಕ್ಟ್ ಬುಡಕ್ಕೆ ಹಾಕ್ತೀರಾ?
ಬುಡಕ್ಕೆ ಬುಡದ ಒಂದು ಇಷ್ಟು ಬಿಟ್ಟು ಅರ್ಧ ಅಡಿ ಬಿಟ್ಟು ಸುತ್ತ ತೆಗಿತೀವಿ.
ಹಾಂ. ಹ್ಞೂ ಹ್ಞೂ
ಒಂದು ಇಲ್ಲಿವರೆಗೆ ಕರೆಕ್ಟ್ ಎರಡು ಎರಡು ಅಡಿ ತೆಗಿತೀವಿ. ತೆಗೆದು ಗೊಬ್ಬರ ಹಾಕಿ, ಸಮೃದ್ಧಿ ಗೊಬ್ಬರ ಹಾಕಿ ಗೊಬ್ಬರ ಹಾಕಿ ಅದ್ರ ಮೇಲೆ ಮಣ್ಣು ಹಾಕ್ತೀವಿ ಎರಡು ಬುಟ್ಟಿ.
ಸಮೃದ್ಧಿ ಗೊಬ್ಬರ ಜೊತೆ ಇನ್ನೂ ಏನೇನು ಹಾಕ್ತೀರಾ ಸರ್? ಯಾವ ಗೊಬ್ಬರಗಳು ಹಾಕ್ತೀರಾ?
ನಾವು ಪೊಟ್ಯಾಶು ಮತ್ತೆ ಲೋಕಲ್ ಸಗಣಿ ಗೊಬ್ಬರ, ಹಾ ಹಸುವಿನ ಗೊಬ್ಬರ ಮಾತ್ರ.
ಎರಡೇ. ಸರ್ವಿಸ್ ಎಲ್ಲ ಹೇಗಿದೆ ಸರ್?
ಚೆನ್ನಾಗಿದೆ ಸರ್ವಿಸ್ ಎಲ್ಲ ಚೆನ್ನಾಗಿದೆ, ತೊಂದರೆ ಇಲ್ಲ.
ಸರ್ವಿಸ್.